ಸಿ ಸಿನಿಮಾ ಅನ್ನೋದು ಮನರಂಜನೆ ಅಲ್ವಾ? ಮನರಂಜನೆಗೋಸ್ಕರ ನೀವು ನೀವು ಯಾವುದೇ ಸಿನಿಮಾ ಇಷ್ಟಪಡ್ಬೋದು. ಇವಾಗ ನಾನು ಹೇಳ್ದಂಗಾಗಲೇ ಭಯ ಆಗುವಂಥ ಸಿನಿಮಾಗಳು ನನಗಿಷ್ಟ ಇಲ್ಲ. ಅದೇ ರೊಮ್ಯಾಂಟಿಕ್ ಸಿನಿಮಾಗಳು, ಫ್ಯಾಮಿಲಿ ಡ್ರಾಮಾ ನನಗಿಷ್ಟ. ಅದೇ ರೀತಿ ನಿಮಗೇನೋ ಇಷ್ಟ ಇರುತ್ತೆ, ಕಾಮಿಡಿ ಇದು what ever. So generally cinema ಅನ್ನೋದು ಮನರಂಜನೆಗೆ ನಾವು ಅದನ್ನು ಆಯ್ಕೆ ಮಾಡ್ಕೊಂಡು, ಏ ಈ ಸಿನಿಮಾ ಇದು ನೋಡಬೇಕಪ್ಪ, ನಂಗೆ ಇಂಟ್ರೆಸ್ಟ್ ಇದೆ, ಆ ರೀತಿ ಹಗ್ಗ ಇವಾಗ ಕ್ರಿಯೇಟ್ ಮಾಡಿರೋ ಒಂದು ಕುತೂಹಲ ಎಲ್ಲರಿಗೂ, ಏನಿದು ಕತೆ, ಏನಿರ್ಬೋದು, ಹಾಗೆ ಹೀಗೆ ಅಂತ. ಸೊ ಆ ಜಾನ್ರೆ ಇಷ್ಟಪಡೋರು ಒಂದಷ್ಟು ಜನ ಇರ್ತಾರೆ, ಅವ್ರು ಥಿಯೇಟ್ರಿಗೆ ಬಂದು ಅದನ್ನು ಎಂಜಾಯ್ ಮಾಡಬೇಕು. ಇಲ್ಲಾಂದರೆ ಅದು ಬೇರೆ ಕಡೆ ನಿಮ್ಗೆ ಆ ಎಂಜಾಯ್ಮೆಂಟ್ ಸಿಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹಗ್ಗ ನನಗೆ ಬಹಳ ಖುಷಿ ಕೊಟ್ಟಿದ್ದ ವಿಷಯ ಅಂದರೆ, ಅವಿನಾಶ್ ಅಂತ ಒಬ್ಬ ಯಂಗ್ ನಿರ್ದೇಶಕ, ಇಂಜಿನಿಯರಿಂಗ್ ಮಾಡಿ ಯಾವುದೋ ಒಂದು I T ಕಂಪ್ನೀಲಿ ಕೆಲಸ ಮಾಡ್ತಿದ್ದವರು, ಇಲ್ಲ ಇಲ್ಲಿ ನನ್ನ ಪ್ಯಾಷನ್ ಇದೆ, ಈ ಸಿನಿಮಾ ಮಾಡೋದ್ರಲ್ಲಿ ನನಗೆ ಇಂಟ್ರೆಸ್ಟ್ ಇದೆ, ನನ್ನ ಪ್ಯಾಷನ್ ಇದೆ ಅಂತ ಅದನ್ನು ಬಿಟ್ಟು ಬಂದು ಒಳ್ಳೆ ಹೋಮ್ವರ್ಕ್ ಮಾಡಿ ಒಂದು ಒಳ್ಳೆ ಕಥೆ ಮಾಡಿ ಒಂದು ಒಳ್ಳೆ ಸಿನಿಮಾ ನಾನು ಕೊಡಬೇಕು, ಇಂಡಸ್ಟ್ರೀಲಿ ನಂದೊಂದು ಹೆಸರು ಆಗಬೇಕು ಅಂತ ಅವರು ಉದ್ದೇಶ ಇಟ್ಕೊಂಡು ಬಂದಿದ್ದಾರಲ್ಲ, ಅದು ಬಹಳ ಖುಷಿ ಕೊಡುವಂಥ ವಿಷಯ. ಆ್ಯಂಡ್ ರಾಜ್ ರಾಜ್ ಭಾರದ್ವಾಜ್ ಅವರು ನಮ್ಮ ನಿರ್ಮಾಪಕರು, ಅವ್ರಿಗೂ ಸಿನಿಮಾಗೂ ಕನೆಕ್ಷನೇ ಇಲ್ಲ. ಅಂದರೆ ಅವ್ರು ಬೇರೆ ಪ್ರಾಜೆಕ್ಟ್ಸ್ಗೆ ಎಲ್ಲ ಫಂಡಿಂಗ್ ಗಿಂಡಿಂಗ್ ಎಲ್ಲ ಮಾಡಿದ್ದಾರೆ ಅಂತ ಅನ್ಕೋತೀನಿ, ಬಟ್ ಪೂರ್ಣ ಪ್ರಮಾಣದ ಒಂದು ಸಿನಿಮಾ ಅವ್ರು ಪ್ರೊಡ್ಯೂಸ್ ಮಾಡ್ತಿರೋದು ಹಗ್ಗಾನೇ. ಶಾರ್ಟ್ ಫಿಲ್ಮ್ಸು ಅದೆಲ್ಲ ಮಾಡಿದ್ದಾರೆ, ಫೈನಾನ್ಸ್ ಮಾಡಿದ್ದಾರೆ. ಅವ್ರದ್ದು ಟೋಟ್ಲಿ ಡಿಫ್ರೆಂಟ್ ಫೀಲ್ಡ್, ಸಿನಿಮಾ ಫೀಲ್ಡೇ ಅಲ್ಲ, ಅವ್ರದ್ದು ಬೇರೆ ಏನೋ ಬಿಸ್ನೆಸ್ ಇದೆ. ಸೊ ಆ ಥರ ಇದ್ದಾಗ ಅವರು ಬಂದು ಇಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಗುರ್ತಿಸ್ಕೋಬೇಕು ನಮ್ಮ ಇಂಡಸ್ಟ್ರಿನಲ್ಲಿ ಅಂತ. ಸೊ ಅದು ಬಹಳ ಖುಷಿ ಕೊಡುವಂಥ ವಿಷಯ. ಅಂಥ ಸಿನಿಮಾಗಳನ್ನ ಕಷ್ಟಪಟ್ಟು ಚೆನ್ನಾಗಿ ಮಾಡಿರೋಂಥ ಸಿನಿಮಾಗಳನ್ನ ನಮ್ಮ ಕನ್ನಡಿಗರು ಗೆಲ್ಸಿದ್ರೆ ಅವರು ನಿರ್ದೇಶಕರಿಗಾಗಲಿ ನಿರ್ಮಾಪಕರಿಗಾಗಲಿ ಇನ್ನೊಂದು ಸಿನಿಮಾ ಮಾಡೋ ಧೈರ್ಯ, ಇನ್ನೊಂದು ಸಿನಿಮಾ ಮಾಡೋ ಒಂದು ಏನು ಉತ್ಸಾಹ ಅವರಲ್ಲಿ ತುಂಬುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.